ಎಲ್ಲರಿಗೂ ನಮಸ್ಕಾರ ನನಗೆ ತುಂಬ ಸಂತೋಷ ಆಯಿತು ಶ್ರೀಕಾಂತ್ ಅವ್ರು ಫೋನ್ ಮಾಡಿದಾಗ ಹೀಗೆ ನಿರ್ಪಾಪಕರ ಸಂಘದಿಂದ ನನಗೆ ಸಪೋರ್ಟ್ ತೋರಿಸ್ತಾ ಇದ್ದಾರೆ ಅಂದಾಗ ನನಗೆ ಆಶ್ಚರ್ಯ ಕೂಡ ಆಯಿತು ಯಾಕಂದರೆ ಈ ಥರ ಆಗ್ತಾ ಇರೋದು ಇದು ಮೊದಲನೇ ಬಾರಿ ಮೊದಲನೇ ಬಾರಿ ನಿರ್ಮಾಪಕರ ಸಂಘ ವಾಣಿಜ್ಯ ಮಂಡಳಿ ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅದು ಪೊಲಿಟಿಕಲ್ ಒಂದು ಇದಕ್ಕೆ ಎಲೆಕ್ಷನಲ್ಲಿ ನಾನು ನಿಲ್ತಾ ಇರಬೇಕಾದ್ರೆ ಇದು ಯಾವ ಸಂಘದಿಂದಲೂ ಯಾರಿಗೂ ಸಪೋರ್ಟ್ ಇಲ್ಲಿವರೆಗೂ ಮಾಡಿದ್ದಿಲ್ಲ ಬಟ್ ಈ ಸರಿ ಮಾಡಿದ್ದಾರೆ ಅದರಿಂದ ನಾನು ಅವ್ರಿಗೆಲ್ಲ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ ಎಂ ಸುರೇಶ್ ಅವ್ರಿಗೆ ಮತ್ತು ಎಲ್ಲರೂ ಎಲ್ಲರಿಗೂ ತಲೆಕರ ಸಂಘ ಪ್ರದರ್ಶಕ ಪ್ರದರ್ಶಕರ ಸಂಘ ಎಲ್ಲರಿಗೂ ಇನ್ನು ಶಿವಮೊಗ್ಗದಲ್ಲಿ ನಾನು ಒಂದು ಹತ್ತು ವರ್ಷದಿಂದ ಒಂದು ಎಲೆಕ್ಷನ್ ಫೇಸ್ ಮಾಡಿದೆ ನನ್ನ ತಮ್ಮ ಯಾವಾಗಲೂ ನನ್ನ ಇದ್ದು ಅದ್ರಲ್ಲಿ ನಾನು ಏನೇ ಮಾಡಿದ್ರೂ ಏನೇ ಕಲ್ತಿದ್ರಂದೂ ಮದು ಮದು ನಿಂದನೇ ಕಲ್ತಿರೋದು ನಾನು ಅಲ್ಲಿ ಶಿವಮೊಗ್ಗದಲ್ಲಿ ನಾನು ಫಸ್ಟ್ ಎಲೆಕ್ಷನಿಂದ ಇದ್ದಾಗ ನನಗೆ ನಮ್ಮ ತಾಯಿ ಮಾತಾಡಿದ್ರು ಅವ್ರಿಗೆ ಅವಾಗ ಆರೋಗ್ಯ ಅಷ್ಟು ಚೆನ್ನಾಗಿರಲಿಲ್ಲ ಅವ್ರಿಗೆ క నూ శివరాజ్ కుమార్వరివి జీవి అస్త్రం మాట్లాడే అం అన్నస్లి భయ అదే ఏను ఆగల్ ఎలక్షన్ ఇల్ల విషయ కిందే హోదే ఇలా నన్ను ఇన్ఫ్యాక్ట్ లాస్ట్ ఎలక్షనల్ కలవర ఎదుర్స్బిట్టే బి అంత కన నే ఈ ఎలక్షన్ కూడా నేను ధైర్యంగా హి మి నూ ఆమె గాల్తీని అన్న నంబికూ ఇదే అదే నన్ను ఎలాగూ వాయిస్ వయ్సాగా నికోందే నేను గ్యారంటి అన్న మార్తీ ఎల్లరు ఎల్ ఇవత్ బొందు సపోర్ట్ కొట్టరు ననకి భాళ సంతోష ನಾನು ಆಮೇಲೆ ಚಲನಚಿತ್ರಕ್ಕೂ ಧ್ವನಿಯಾಗಿರ್ತೀನಿ ನಮ್ಮ ಶಿವಮೊಗ್ಗಕ್ಕೂ ಕೂಡ ನಾನು ಧ್ವನಿಯಾಗಿರ್ತೀನಿ ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಮಹಿಳೆಯರು ನಮ್ಮ ಹೆಣ್ಣುಮಕ್ಕಳಿಗೆ ಪರವಾಗಿ ನಾನು ಇರ್ತೀನಿ ಅಂತ ಹೇಳ್ಬಿಟ್ಟು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಆಮೇಲೆ ಮೇಲಿರುವ ಎಲ್ಲರಿಗೂ ನನ್ನ ನಮಸ್ಕಾರ ತುಂಬ ಥ್ಯಾಂಕ್ಸ್ ಇವತ್ತು ನಾನು ನನಗೆ ನನಗೆ ತುಂಬ ಹೃದಯ ತುಂಬಿ ಬಂದಂಗೆ ಆಯಿತು ಯಾಕಂದರೆ ಶ್ರೀಕಾಂತ್ ಹೇಳಿದಾಗ ನನಗೆ ಏನಂತಲೇ ಫಸ್ಟಿಗೆ ಅರ್ಥ ಆಗಲಿಲ್ಲ ನನಗೆ ಆಮೇಲೆ ನಾನು ಅವ್ರ ಹತ್ರ ಹೇಳಿದೆ ಶ್ರೀಕಾಂತ್ ಹೇಳಿದ್ರು ಅಂತ ಹೇಳಬೇಕು ಸೊ ತುಂಬ ಥ್ಯಾಂಕ್ಸ್ ತುಂಬ ಥ್ಯಾಂಕ್ಸ್ ಶ್ರೀಕಾಂತ್ ಕೂಡ ಸ್ಪೆಷಲ್ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ನಮಸ್ಕಾರ